ಅಲ್ಲ ಕಂದ್ರಣ, ಈಗಿನ ಕಾಲದವ್ರಿಗೆ ಏನಾಗೈತೆ ಅಂತಾನೆ ಗೊತ್ತೈತಲ್ಲ. ದೂರದ ಬೆಟ್ಟ ನುಣ್ಣುಣ್ಗೆ ಅನ್ವಂಗೆ ಹಳೆ ಕಾಲದಲ್ಲಿ ಗಾದೆ ಇತ್ತು. ಅದೇ ಥರ ಈಗ ಅಲ್ಲ ಏನಾಗೈತೆ ಅಂತಂದ್ರೆ, ಎಲ್ಲ ಫೋನ್ ಮಾಡಿದವರೆಲ್ಲ ಸಾವಿರ ಕೋಳಿ ಬೇಕು, ಸಾವಿರ ಒಂದೂವರೆ ಸಾವಿರ ಮರಿಗಳು ಬೇಕು, ಒಂದೇ ಸತಿ ಕುಬೇರ ಆಗಬೇಕು ಅಂದ್ರೆ ಹೆಂಗ್ರಣ? ಇಲ್ಲಿ ನಾಟಿ ಕೋಳಿದೇನಪ್ಪ ಅಂತಂದ್ರೆ, ನಾಟಿ ಕೋಳಿನೇ ಸಾಕಿ, ಯಾವುದೇ ಪ್ರಾಣಿಗಳನ್ನೇ ಸಾಕಿ, ಆಡು, ಕುರಿ, ಕೋಳಿ ಏನೇ ಆಗ್ಬೋದು, ನೀವು ಹಸುಗಳನ್ನೇ ಸಾಕೊಳ್ಳಿ, ಏನೇ ಸಾಕಿದ್ರು ಫಸ್ಟು ನೀವು ಒಂದು ಹತ್ತು ಇಪ್ಪತ್ತರಿಂದ ಸ್ಟಾರ್ಟ್ ಮಾಡಿ. ಏನೇ ಆದ್ರೂ ಅಂದರೆ ಈಗ ನಾಟಿ ಕೋಳಿಗಳಲ್ಲೇ ಆಗ್ಬೋದು, ಇಲ್ಲ ಮೂವತ್ತು ಕೋಳಿ ತೊಗೊಂಡು, ಇಲ್ಲ ಅಂದರೆ ನಲ್ವತ್ತು ಕೋಳಿ ತೊಗೊಳ್ಳಿ, ಈ ಥರ ಸ್ಟಾರ್ಟ್ ಮಾಡ್ಕೊಳ್ಳಿ. ನೀವು ಇಲ್ಲಿ ಮುನ್ನೂರು ಕೋಳಿ ಇದ್ದವನೇ ಕಿಂಗು. ಅದ್ರ ಮೇಲೆ ಮುನ್ನೂರಿಂದ ನಾನ್ನೂರು, ಐನೂರು ಹಿಂಗೆಲ್ಲ ಸಾಕಿದ್ರು ಕೂಡ ನಿಮಗೆ ವರ್ಕೌಟ್ ಆಗುತ್ತೆ. ಅದು ಬಿಟ್ಬಿಟ್ಟು ನೀವು ಸಾವಿರ ಎರಡು ಸಾವಿರ ಕೋಳಿ ಸಾಕ್ಬಿಟ್ಟು ಅದಕ್ಕೆ ರೋಗ ಯಾವುದು, ಲಕ್ಷಣ ಯಾವುದು, ಯಾವ ಟೈಮ್ಗೆ ಯಾವ ರೋಗ ಬರುತ್ತೆ ಅಂತಲೇ ತಿಳ್ಕೊಳ್ದಿರಾ ನೀವು ಎರಡು ಸಾವಿರ ಮೂರು ಸಾವಿರ ಕೋಳಿ ಸಾಕ್ಬಿಟ್ಟು ಆಮೇಲೆ ಕೋಳಿಗಳಿಗೆ ರೋಗ ಬಂತು ಅಂತಂದರೆ ಆ ಡಾಕ್ಟ್ರು ಈ ಡಾಕ್ಟ್ರು ಅಂತೆಲ್ಲ ತಿರುಗಿ ಅದ್ರ ಮೇಲೆ ಬೇಜಾರಾಗಿ ಅದ್ರ ಮೇಲೆ ಇಂಟ್ರೆಸ್ಟ್ ಹೋಗಿ ಆಮೇಲೆ ಬ್ರೋ ಹಂಗಾಯ್ತು ಬ್ರೋ ಹಿಂಗಾಯ್ತು ಬ್ರೋ ಅಂದ್ಕೊಂಡು ಯಾರು ನಿಮ್ಮ ಹತ್ರ ನಾಟಿ ಕೋಳಿ ಫಾರ್ಮ್ ಮಾಡ್ತಾವ್ರೆ ಅಂದರೆ ಅವ್ರಿಗೂ ತೂ ಯಾಕ್ರಾರು ಮಾಡ್ತೀರಪ್ಪ, ನಿಮಗೆ ಈ ನಾಟಿ ಕೋಳಿ ಫಾರ್ಮ್ ಮಾಡಿದ್ರು ನಾನು ಅಲ್ಲೇ ಲಾಸ್ ಆಗೋಗಿವ್ನಿ, ನಾನು ಹಂಗೆ ಹಿಂಗೆ ಅಂತ ಹೇಳ್ಕೊಂಡು ಬೇಕಾದ್ರೆ ಬರ್ತೀರಾ. ಅದಕ್ಕೋಸ್ಕರ ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಫಸ್ಟು ನೀವು ಏನೇ ಮಾಡಿದ್ರು ಈ ಕೋಳಿ ಮರಿಗಳೆಲ್ಲ ಒಂದುವರೆ ಸಾವಿರ ಮರಿ ಸಾಕೋದಕ್ಕೆ ಬರೀ ಮುನ್ನೂರು ಮರಿ ಸಾಕಿ. ನೀಟಾಗಿ ಒಂದು ಆರು ತಿಂಗಳು ನಿಮ್ಗೆ ಎಕ್ಸ್ಪೀರಿಯನ್ಸ್ ಆದಮೇಲೆ ಕೋಳಿ ಮರಿ ಸಾಕ್ರಿ ಅಂದರೆ ಒಂದೇ ಸಲ ಒಂದುವರೆ ಸಾವಿರ ಮರಿಗಳು ಬೇಕು ಅಂದರೆ ಯಾ ಅಂದಾಜಲ್ಲಿ ತಗೋಯ್ತೀರಣ? ಒಂದುವರೆ ಸಾವಿರ ಪ್ಯೂರ್ ನಾಟಿ ಹೆಂಗಣ ಸಿಗುತ್ತೆ? ಒಂದು ತಿಂಗಳಲ್ಲಿ ಹದಿನೇಳು ದಿನ ಹದಿನೇಳು ದಿನ ಮಾತ್ರ ಮೊಟ್ಟೆ ಇಕ್ಕೋದು. ಇನ್ನು ತಿರ್ಗಾ ಇನ್ನು ಹದಿನೈದು ದಿನ ಹದಿನೈದು ಇಪ್ಪತ್ತು ದಿನ ಕೋಳಿ ಮೊಟ್ಟೆಗೆ ಕೂತಿರ್ತದೆ. ಆ ಕೋಳಿ ಮೊಟ್ಟೆ ಕುಂಡ್ರಿಸಿ ಏನಾದರೂ ಮರಿ ಮಾಡ್ತು ಅಂತಂದ್ರೆ ಅದು ಮೂರು ತಿಂಗಳು ಮರಿ ಮಾಡಿಬಿಟ್ಟು ಮರಿಯಿಂದ ಎದೊಳೋದಕ್ಕೆ ಮೂರು ತಿಂಗಳು ಬೇಕು. ಎಲ್ಲಣ ಮೊಟ್ಟೆ ಇಕ್ಬಿಟ್ಟು ಯಾ ಹ್ಯಾಂಗಲ್ಲಣ ಯಾರಣ ಒಂದುವರೆ ಸಾವಿರ ಮರಿ ಕೊಡ್ತಾರೆ? ಒಂದು ಸ್ವಲ್ಪ ಯೋಚನೆ ಮಾಡಿ ಪ್ಯೂರ್ ನಾಟಿ ಕೈ ಹಾಕಿ ಹಾಕೋರು. ಡೈರೆಕ್ಟ್ ಪ್ಯೂರ್ ನಾಟಿ ಕೋಳಿಗಳಿಗೆ ಕೈ ಹಾಕ್ತಂತೆ ಈ ಥರ ತಿಳ್ಕೊಳ್ದಂತೆ ಡೈರೆಕ್ಟ್ ಕೈ ಹಾಕಿ ಯಾರಣ ಕೊಡ್ತಾರೆ? ನಾನೇ ಒಂದು ಮೂರು ತಿಂಗಳಿಗೋ ನಾಲ್ಕು ತಿಂಗಳಿಗೋ ಕೋಳಿ ಸೆಲ್ ಮಾಡ್ತಾಯಿದ್ದೀನಿ. ಅಂಥದ್ರಲ್ಲಿ ನೀವು ಡೈರೆಕ್ಟಾಗಿ ಒಂದುವರೆ ಸಾವಿರ ಮರಿಗಳು, ಎರಡು ಸಾವಿರ ಮರಿಗಳು ಎಲ್ಲೂ ಸಿಗಲ್ಲ. ದಯವಿಟ್ಟು ಒಂದು ಸ್ವಲ್ಪ ಮರಿಗಳನ್ನ ನೋಡಿ ತೊಗೊಳ್ಳಿ. ನಿಮ್ಮ ಕಾಲಲ್ಲಿ ರೆಕ್ಕೆಗಳೆಲ್ಲ ಗೊತ್ತಾಗೋಗುತ್ತೆ ದಯವಿಟ್ಟು. ಅದು ಅಲ್ಲದಂತೆ ಇನ್ನೊಂದೇನಪ್ಪ ಅಂತಂದರೆ, ಮೇಲ್ಗಡೆ ಕುರಿ ಫಾರಮ್ ಮಾಡ್ಬಿಟ್ಟು ಕೆಳಗಡೆ ಕೋಳಿ ಬಿಡ್ತೀನಿ ಅಂತೀರಾ. ಆ ಥರ ಮಾಡೋಕೆ ಹೋದ್ರೆ ನಿಮಗೆ ಹುಚ್ಚೆ ಊದಿದ್ದು. ಅಂದರೆ ಆಡು ಕುರಿ ಫಾರಮ್ ಮಾಡ್ಬಿಟ್ಟು ಕೆಳಗಡೆ ಕೋಳಿ ಬಿಡೋರು ದಯವಿಟ್ಟು ಆ ಥರ ತಪ್ಪುಗಳನ್ನ ಮಾಡೋಕೆ ಹೋಗ್ಬಿಡಿ. ಕೋಳಿಗೆ ಸಪ್ರೇಟ್ ಮಾಡ್ಕೊಳ್ಳಿ, ಕುರಿಗೆ ಸಪ್ರೇಟ್ ಮಾಡ್ಕೊಳ್ಳಿ. ಅದನ್ನು ಬಿಟ್ಬಿಟ್ಟು ಮೇಲೆ ಕುರಿ ಕೆಳಗಡೆ ಕೋಳಿ ಅಂದಾಗ ನಿಮಗೆ ಕೋಳಿಗಳಿಗೆ ರೋಗಗಳು ಜಾಸ್ತಿ ಬರ್ತಾ ಇರುತ್ತೆ. ವೆದರ್ ಸೆಟ್ ಆಗಿಲ್ಲ ಅಂದರೂ ಕೋಳಿಗಳು ಸಾಯ್ತಾ ಇರುತ್ತೆ. ಕೋಳಿಗೂ ರೋಗ ಐತೆ, ತಿಳ್ಕೊಂಡು ಮಾಡಿ ಫ್ರೆಂಡ್ಸ್.